ಕನ್ನಡ ನ್ಯೂಸ್ ಚಾನೆಲ್ ಜಿ ವತಿಯಿಂದ ಸಾಧಕರಿಗೆ ಯುವರತ್ನ ಅವಾರ್ಡ್ ಕಾರ್ಯಕ್ರಮ. ಸ್ಪೀಕರ್ ಯುಟಿ ಖಾದರ್, ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡರವರು, ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ, ನಟರಾದ ಯುವರಾಜ್ ಕುಮಾರ್, ಸುಧಾರಾಣಿ, ಅಜಯ್ ರಾವ್ರವರು, ಸಮಾಜ ಸೇವಕರಾದ ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮಂಜುನಾಥ್ ರವರಿಗೆ ಯುವರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಮಂಜುನಾಥ್ ರವರು ಮಾತನಾಡಿ,
ಅಚೀವ್ಮೆಂಟ್ ಮಾಡ್ತಿದ್ದೀರಲ್ಲ ಸರ್, ಹೇಗೆ ಮಂಜು ಅವರೇ?
ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್. ಅದು ನನಗೆ ನನ್ನ ತಂದೆ ತಾಯಿ, ಅಣ್ಣ ತಮ್ಮಂದರು ಮತ್ತು ನನ್ನ ಕುಟುಂಬದವರು ಸಹಕಾರ ಇದ್ದಿದ್ರೆ ನಾನು ಏನು ಮಾಡೋಕ್ಕೆ ಸಾಧಿಸೋಕೆ ಆಗ್ತಾ ಇರಲಿಲ್ಲ ಸರ್. ಯಾಕಂತಂದರೆ ಎಲ್ಲ ಕುಟುಂಬದವರು, ನನ್ನ ಕುಟುಂಬದವರು ಎಲ್ಲರೂ ನನಗೆ ಬೆನ್ತಟ್ಟಿ ಮುಂದೆ ನೀನು ಮಾಡ್ತಾ ಇದೀಯ, ಒಳ್ಳೆ ಕೆಲಸ ಮಾಡ್ತಾ ಇದೀಯ, ಮಾಡು ಅಂತ ಹೇಳಿದ್ಮೇಲೆ ನಾನು ಮಾಡೋದಕ್ಕೆ ಶುರು ಮಾಡಿದೆ ಸರ್. ನನ್ನ ಕೈಯಲ್ಲಾಗಿದ್ದು ಬಡವರಿಗೆ ನಾನು ಏನು ಮಾಡ್ಬೇಕಂತಿದ್ದೀನಿ, ನಾನು 100 ರೂಪಾಯಿ ಸಂಪಾದನೆ ಮಾಡಿದ್ರೆ 60ರಿಂದ 70 ರೂಪಾಯಿ ನಾನು ಸೋಷಿಯಲ್ ವರ್ಕ್ ಅಂತಲೇ ಸಹ ಬಡವರಿಗೋಸ್ಕರ ನಾನು ಮೀಸಲಾಗಿ ಇಟ್ಟಿದ್ದೇನೆ ಸರ್. ಹಂಗಾಗಿ ಎಲ್ಲರೂ ಅದನ್ನು ಗುರುತಿಸ್ತಾ ಇದ್ದಾರೆ, ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಬಟ್ ನಾನಾಗಿ ನಾನು ಹೋಗ್ತಾ ಇಲ್ಲ, ಅದೇನೋ ನನ್ಗೆ ಗೊತ್ತಿಲ್ಲ. ನನ್ನ ಆ ದಾರಿಗೆ ಅದೆಷ್ಟು ಅದೇ ಎಳ್ಕೊಂಡು ಹೋಗಿದೆ ಸರ್ ನನಗೆ.
ಸರ್, ನೀವು ನಡೆದು ಬಂದ ದಾರಿ ಹೆಂಗೆ ಸರ್? ಫಸ್ಟು ಬೇಸ್ ತಗೊಂಡಿದ್ದು ಹೇಗೆ?
ಸರ್, ಬೇಸ್ ಅಂದರೆ ನನಗೆ ಮುಂದೆ ನಾನು ಈ ರಾಜಕೀಯವಾಗಿ ಮತ್ತು ಸೋಷಿಯಲ್ ವರ್ಕ್ ಆಗಿ ನಾನು ಮುಂದೆ ಬರಬೇಕಂದ್ರೆ ಕೆಲಸ ನನ್ನ ಸೋದರರಾಗಿರ್ತಕ್ಕಂಥ ನಮ್ಮ ಅಣ್ಣನವರಾಗಿರ್ತಕ್ಕಂಥ ರಮೇಶ್ ಅವರು. ಯಾಕಂತಂದರೆ ಅವರು ರಾಜಕೀಯವಾಗಿ ಭಾಳ ಸ್ಟ್ರಿಕ್ಟ್ ಆಗಿದ್ದಂಥವ್ರು. ರಾಜಕೀಯವಾಗಿ ಅವರು ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು ಮತ್ತು ಒಂದು ಬಾರಿ ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ರು. ಅವರು ಅಧ್ಯಕ್ಷರಿಗೂ ಸಹ ಪ್ರಯತ್ನ ಪಟ್ಟರು, ಬಟ್ ಅದು ಅವಕಾಶ ಸಿಗಲಿಲ್ಲ. ಸೊ ಅವ್ರನ್ನ ನಾನು ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಯಾಕಂತಂದ್ರೆ ಅವರು ಮಾಡಿರ್ತಕ್ಕಂಥ ಕೆಲಸಗಳು ನಮಗೆ ಅದು ಪ್ಲಸ್ ಆಗ್ತಾ ಬಂತು. ಸೊ ಅವ್ರ ಹಿಂದೆ ನಾವು ಫಾಲೋ ಮಾಡ್ಕೊಂಡು ಹೋಗಿದ್ದಕ್ಕೆ ನಾವು ಇವತ್ತು ನಾನು ಈ ಮಟ್ಟಕ್ಕೆ ನಾನು ಬೆಳೆದಿರ್ತಕ್ಕಂಥದ್ದು. ಯಾಕಂತಂದ್ರೆ ಅದ್ರ ಜೊತೆ ಜೊತೆಯಲ್ಲಿ ನನ್ನ ತಂದೆ ತಾಯಿ, ನನ್ನ ಅಣ್ಣ ತಮ್ಮಂದರು ಮತ್ತೆ ನನ್ನ ಅಕ್ಕ ತಂಗಿರಾಗಿರ್ಬೋದು, ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದಾರೆ ಎಲ್ಲದರಲ್ಲೂ. ಸೊ ಹಂಗಾಗಿ ನನಗೆ ನಮ್ಮ ಕುಟುಂಬದಲ್ಲಿ ಭಾಳ ಕಷ್ಟಪಟ್ಟು ನಾವು ಮೇಲೆ ಬಂದಿರತಕ್ಕಂಥದ್ದು ಒಂದು ಇದು ಸರ್ ನಮ್ಮ ಸಮಸ್ಯೆ. ಯಾಕಂತಂದ್ರೆ ನಾವು ಮೂಲತಃ ನಾವು ಸರ್ಜಾಪುರದವರಲ್ಲ. ಯಾಕಂತಂದ್ರೆ ನಮ್ಮ ತಾಯಿ ಹುಟ್ಟೂರಿದು ಸರ್ಜಾಪುರ, ನಮ್ಮ ತಂದೆಯವ್ರದ್ದು ಆನೇಕಲ್ ತಾಲೂಕಿನ ನಮ್ಮ ಎಸ್ ಬಿಂಗಿಪುರ ಕೊಪ್ಪ ದಲ್ಲಿ ಇರ್ತಕ್ಕಂಥವ್ರು. ನಮ್ಮ ತಂದೆಯವರಿಗೆ, ನಮ್ಮ ತಾತ ಅವರಿಗೆ BL ಅಲ್ಲಿ ಕೆಲಸ ಸಿಕ್ತು, ಭಾರತ್ ಎಲೆಕ್ಟ್ರಾನಿಕ್ ಲಿಮಿಟೆಡ್ ಅಲ್ಲಿ ಕೆಲಸ ಸಿಕ್ಕಿದಾಗ ಅವರು ಬೆಂಗಳೂರಲ್ಲಿ ಹೋಗಿ ಸೆಟ್ಲ್ ಆಗಿದ್ರು ಎಲ್ಲ ಹೋಗಿ. ನಾವು ಮೂಲತಃದವರು ಬೆಂಗಳೂರಲ್ಲಿ ಅಂತ ಅನ್ಕೋಬಿಟ್ಟಿದ್ರಿ. ಸೊ ನಾವು ಹುಟ್ಟಿದ್ದೆಲ್ಲ ನಮ್ಮ ಅಣ್ಣವರು ಹುಟ್ಟಿದ ಮೇಲೆ ಸರ್ಜಾಪುರದಲ್ಲಿ ಬಂದು ಸೆಟ್ಲಾದ್ರು. ಇಲ್ಲೇ ಬಂದು ತಾಯಿ ಮನೆಯಲ್ಲಿ, ತಾಯಿ ತವರೂರಲ್ಲಿ ಬಂದು ಇಲ್ಲಿ ಸೆಟ್ಲಾಗಿ ನಮ್ಮ ಅಣ್ಣವರು ಹುಟ್ಟಿದ್ದು. ಇಲ್ಲೆಲ್ಲ ಮಕ್ಕಳೆಲ್ಲ ಹುಟ್ಟಿದ್ದೆಲ್ಲ, ನಾವೆಲ್ಲ ಹುಟ್ಟಿ ಬೆಳೆದಿದ್ದೆಲ್ಲ ಸರ್ಜಾಪುರದಲ್ಲೇ. ಸೊ ನಾವು ಹುಟ್ಟಿದ್ದು ಸರ್ಜಾಪುರದಲ್ಲಾಗಿರೋದ್ರಿಂದ ನಾವು ಸರ್ಜಾಪುರದವರು ಅಂತ ನಾವು ಡಿಸೈಡ್ ಮಾಡ್ಕೊಂಡಿದ್ದೀರಿ
ಸರ್, ನೀವು ವಿದ್ಯಾಭ್ಯಾಸ ಎಲ್ಲಿವರೆಗೂ ಬಂತು?
ಸರ್. ನಂದು ವಿದ್ಯಾಭ್ಯಾಸ ಬಂದು ನಾನು ನಮ್ಮ ಮನೆಯಲ್ಲಿ ಕಡುಬಡತನ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು. ಆಮೇಲೆ ಮತ್ತೆ ನಾವು ಒಟ್ಟು ಕುಟುಂಬದವರು ಎಲ್ಲರೂ. ನಮ್ಮ ತಂದೆ ತಾಯಿಗೆ 8 ಜನ ಮಕ್ಕಳು, 5 ಜನ ಗಂಡು ಮಕ್ಕಳು ಮತ್ತು 3 ಜನ ಹೆಣ್ಣು ಮಕ್ಕಳು. ನಾವು ದೊಡ್ಡ ಕುಟುಂಬದವರು ನಾವು. ಸೊ ಆ ಕುಟುಂಬದಲ್ಲಿ ನಾವು ಬಡತನ ಕಿತ್ತು ತಿಂತಾಯಿತ್ತು ನಮಗೆ. ನಮ್ಮ ತಾಯಿ, ನಮ್ಮ ತಂದೆಯವರು ಕುಡ್ತಕ್ಕೆ ಬಲಿಯಾಗಿರ್ತಕ್ಕಂಥವ್ರು. ನಮ್ಮ ತಂದೆಯವರು ಅವರು ಯಾವುದೇ ದುಡಿತಾ ಇಲ್ಲ, ಯಾರಿಗೂ ಇಲ್ಲ. ನಮ್ಮ ತಾಯಿಯವರು ಮಾತ್ರ ತೋಟದಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡಿ ತಂದಾಕಿದ್ರೆ, ಅವತ್ತಿನ ದಿನ ತಂದಾಕಿದ್ರೆ ನಮ್ಗೆ ಊಟ, ಇಲ್ಲಾಂದ್ರೆ ಊಟ ಇಲ್ಲ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಚಡ್ಡಿ ಹರಿದೋಗಿದ್ರು ಹಿಂದಗಡೆ ಅದನ್ನ ಬಟ್ ಹೊಲ್ಕೊಂಡು ನಾವು ಹಾಕೊಂಡು ನಾವು ಸ್ಕೂಲ್ಗೆ ಹೋಗ್ತಾ ಇದ್ವಿ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಅವತ್ತಿನ ದಿನ ಕೊಡ್ತಾರೆ, ನಮ್ಮ ಕಾಲದಲ್ಲಿ ಕೊಡ್ತಕ್ಕಂಥದ್ದು ಒಂದು ಕಾಕಿ ಶರ್ಟು, ವೈಟ್ ಶರ್ಟ್, ಕಾಕಿ ಚಡ್ಡಿ ವೈಟ್ ಶರ್ಟ್ ಕೊಡ್ತಾಯಿದ್ರು. ಅದನ್ನ ಹೊಲ್ಕೊಂಡು ಅದೇನೋ ಹರಿದೋದ್ರೆ ಒಂದು ವರ್ಷ ಪೂರ್ತಿ ಅದನ್ನೇ ಟ್ಯಾಪೆ ಹಾಕೊಂಡು ನಾವು ಸ್ಕೂಲ್ಗೆ ಹೋಗ್ತಾ ಇದ್ವಿ. ಅಲ್ಲಿವರೆಗೂ ನಮ್ಮ ತಾಯಿ ಬಡತನದಲ್ಲಿದ್ರು, ಅಷ್ಟು ಬಡತನದಲ್ಲಿದ್ರು ಒಬ್ರು ಮನೆಗೆ ಬಿಡ್ತಾ ಇರ್ಲಿಲ್ಲ, ಒಂದು ಯಾರ ಹತ್ರ ಕಳಿಸ್ತಾ ಇರ್ಲಿಲ್ಲ. ಸರ್ಕಾರಿ ಶಾಲೆನಲ್ಲೇ ನಾವು ಓದ್ಕೊಂಡು ಒಂದು SLC pass ಮಾಡ್ಕೊಂಡ್ರಿ. SLC pass ಆದಮೇಲೆ ನನ್ನ ಎಜುಕೇಷನ್ನು ಮುಂದುವರಿಯೋಕ್ಕಾಗಲಿಲ್ಲ. ನಾನು ಒಂದು ಆಫೀಸ್ ಬಾಯ್ ಕೆಲಸಕ್ಕಂತ ಸೇರಿಕೊಂಡು ಅಲ್ಲಿ ಕೆಲಸ ಮಾಡಿಕೊಂಡು ಮತ್ತೆ ಅಲ್ಲೇ ನಾನು ಕೆಲಸ ಕಲಿತು ಕರೆಸ್ಪಾಂಡೆನ್ಸಲ್ಲಿ ಡಿಗ್ರಿ ಮಾಡ್ಕೊಂಡು ನಾನು BA ಮಾಡಿಕೊಂಡು ತದನಂತರ ನಾನು ಅಲ್ಲಿಂದ ನಾನು ವಿಪ್ರೋದಲ್ಲಿ ಒಂದು ಕೆಲಸ ಗಿಟ್ಟಿಸ್ಕೊಂಡು ಕೆಲಸ ಮಾಡಿಕೊಂಡು ನಾನು 2004ರಲ್ಲಿ ಕೆಲಸನ ಬಿಟ್ಟು ಒಂದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಮಾಡಿ ಅಲ್ಲಿಂದ ತದನಂತರ ಒಂದು ರಿಯಲ್ ಎಸ್ಟೇಟ್ಗೆ ನಾನು ಹೆಜ್ಜೆನ ಇಟ್ಟು ರಿಯಲ್ ಎಸ್ಟೇಟಲ್ಲಿ ನಾನು ದುಡಿತಕ್ಕಂಥ 1 ರೂಪಾಯಲ್ಲಿ 80 ಪೈಸೆ 80 ಭಾಗನ ನಾನು ಸೋಷಿಯಲ್ ವರ್ಕ್ ಅಂತ ಮೀಸಲಿಟ್ಟು 20% ನನ್ನ ಕುಟುಂಬಕ್ಕಂತ ನಾನು ಇಟ್ಕೊಂಡು ನಾನು ಈ ಮಟ್ಟಕ್ಕೆ ಇವತ್ತು ಸರ್ಜಾಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ ನಾನು ಈ ಸ್ಥಾನದಲ್ಲಿ ನಾನು ಕೂತಿದ್ದೀನಿ ಸರ್.